ನಮಸ್ಕಾರ. ಇವತ್ತು ಗುರುಗಳಾದ ದೊಡ್ಡ ಗುರುಗಳಾದ ಮೃತ್ಯುಂಜಯ ಗುರುಗಳು ಮತ್ತು ಜಯ ಮಹಾಂತೇಶ್ವರ ಗುರುಗಳು ಮತ್ತು ಸಾಯಿಬಾಬಾ ಗುರುಗಳಿಗೆ ಪಾದಗಳಲ್ಲಿ ನಾವು ನಮಸ್ಕಾರ ಮಾಡ್ತಾ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಒಂದೇನಂದ್ರೆ, ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆ ಹಾಗೂ ಕೊಳಗೇರಿ ನಿವಾಸಿಗಳ ಪರವಾಗಿ ಮತ್ತು ಮಹಿಳಾ ವಿವಿಧ ಸಂಘಟನೆಯ ಮಹಿಳೆಯರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನು ಅಂದರೆ, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಹಾಗೂ ಲಿಂಗಾಯತ್ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮಾನ್ಯ ಅವರಿಗೆ ಅವರು ಮಾಡಿದಂಥ ನಗರದಲ್ಲಿ ಕೆಲಸಗಳನ್ನು ನಾವು ಹೇಳಬೇಕಾಗಿದೆ, ನಾವು ಹೇಳಲೇಬೇಕಾಗಿದೆ. ಯಾಕಂದರೆ ಎಲ್ಲರೂ ಅವ್ರಿಗೆ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವರು ಆರಿಸಿ ಬಂದಾಗಿಂದಲೂ ಇವತ್ತಿನವರೆಗೂ ಒಂದು ದಿವಸನೂ ಕುಂತಿಲ್ಲ. ಬೆಳಗು ರಾತ್ರಿಯಿಂದ ಬೆಳಗ್ಗೆ 5 ಗಂಟೆ ಮಟನೂ ಎಲ್ಲ ರೈತರ ಜೊತೆಗೆ ಮಾತಾಡಿ, ಹಳ್ಳಿಗಳೆಲ್ಲ ಕರೆದು ಅವ್ರ ಜೊತೆಗೆ ಮಾತಾಡಿ, ಅವ್ರ ಚರ್ಚೆ ಸಮಸ್ಯೆಗಳನ್ನು ದೂಡಿ ತಮ್ಮ ಪ್ರಾಣಕ್ಕೆ ಲೆಕ್ಕಿಸದೆ ಅವರು ಜನಗಳ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗೈತಿ. ಈಗ ಏನಾಗೈತೆ ಅಂದ್ರೆ, ಅವರ ಮನೆತನ, ಅವರು ಕಾಶಪ್ಪನವ್ರ ಮನೆತನ ಪರ್ಫೆಕ್ಟಾಗಿ ಕಾಂಗ್ರೆಸ್ ಪಕ್ಷದಲ್ಲಿನೇ ಅವರು ಇದ್ದು ಈವರೆಗೂ ಅವರ ತಂದೆಯವರಾದ SR ಕಾಶಪ್ಪನವರು ಅವರು ಈ ಪಕ್ಷಕ್ಕಾಗಿ ಸಾಕಷ್ಟು ದುಡಿದು, ಆಮೇಲೆ ಯಾಕೆ ಹೆಂಗೆ ದುಡಿತಾರಂದ್ರೆ ಪ್ರತಿಯೊಂದು ಬೀದಿಯಲ್ಲಿ ಇದ್ದರು ಬಡವರು ಗುಡಿಸಲುಗಳಿಗೆ ಹೋದರು. ಆ ಗುಡಿಸಲಿಗೆ ಒಬ್ಬ ಗುಡಿಸಲುಗಳಿಗೆ ಹೋಗಿ ಅವರ ಸಮಸ್ಯೆಗಳನ್ನು ನೋಡಿ ಇವತ್ತು ನಮ್ಮ ಇಳಕಲ್ ನಗರದಲ್ಲಿರುವ 15 ಕೊಳಚೆ ಪ್ರದೇಶವನ್ನು 3F ಘೋಷಣೆ ಮಾಡೋದ್ರಲ್ಲಿ ನಂಬರ್ 1 ಅವರು ಮಾಡಿದರು. ಅದರಂತೆ ಇಳಕಲ್ ನಗರದಲ್ಲಿ ಸಾಕಷ್ಟು ಒಳಚರಂಡಿ ಕೆಲಸ ಯಾವುದೇ ಇರ್ಬೋದು ಕೆಲಸ ಮಾಡಿದರು. ಆಮೇಲೆ ಸ್ಟೇಡಿಯಂ ಕೆಲಸ ಮಾಡಿದ್ರು, ಹುನಗುಂದ ಸ್ಟೇಡಿಯಂ ಕೆಲಸ ಮಾಡಿಕೊಟ್ರು. ಆಮೇಲೆ ಬಸ್ ಡಿಪೋ ಕೆಲಸ ಮಾಡಿಕೊಟ್ರು. ಆದ್ರಿಂದ ಇಳಕಲ್ ಸಾಕಷ್ಟು ನೀರುಗಳನ್ನು ಕೂಡ ಇದನ್ನ ದನ್ನೂರ್ಲಿಂದ ನೀರನ್ನು ಇಳಕಲ್ಲಿಗೆ ತೊಗೊಂಬಂದು ಹುನಗುಂದ ಇಳಕಲ್ಲಿಗೆ ತಂದು ಕೊಟ್ಟರು. ಇಂಥವೆಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡಿ ಜೊತೆಗೆ ಕೊಳಗೇರಿ ನಿವಾಸಿಗಳಿಗೆ ಇಳಕಲ್ ನಗರದಲ್ಲಿ ಎಲ್ಲಿ ಅದಾರ ಯಾವ ಸ್ಲಮ್ನ 3F ಘೋಷಣೆ ಮಾಡಿದವರು ಅವರೇ ಸಂಘಟನೆ ಜೊತೆಗೆ. ಆಮೇಲೆ ಆ ಏರಿಯಾದಲ್ಲಿ ಇವತ್ತು ಎಲ್ಲರೂ ಆರಾಮಾಗಿ ಅದಾರ, ಎಲ್ಲ ಕೊಳಗೇರಿ ನಿವಾಸಿಗಳು ಮನೆ ಕಟ್ಕೊಂಡು ಆರಾಮಾಗಿ ಅದಾರ ಅಂದ್ರೆ ಅದಕ್ಕೆ ಕಾಶಪ್ಪನವರ ಕಾರಣ, SR ಕಾಶಪ್ಪನವ್ರ ಕಾರಣ. ಅವ್ರು ಏನು ಮಾಡಿದ್ರು, ಪ್ರತಿಯೊಂದು ಗುಡಿಸಲುಗಳನ್ನ ಬಂದು ಹಕ್ಕುಪತ್ರ ಕೊಡೋದು, ನಾವು ಏನು ಸಂಘಟನೆಯಿಂದ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ವಿ, ಇದ್ದಲ್ಲೇ ಮನೆ ಕಟ್ಟಬೇಕಂತೇಳಿ. ಅದಕ್ಕಂತೇಳಿ ಅದರಂತೆ ಅವ್ರು ಎಲ್ಲ ಕೊಳಚೆ ಪ್ರದೇಶದಲ್ಲಿ ಇದ್ದಲ್ಲಿ ಮನೆ ಕಟ್ಟಿದಂಥ ಹೆಗ್ಗಳಿಕೆ ಅವ್ರದ್ದು ಎಸ್.ಆರ್. ಕಾಶಪ್ಪನವ್ರಿಗೆ ಬರ್ತೈತಿ. ಯಾಕಂದ್ರೆ ಎಲ್ಲೂ ಇಲ್ಲ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೆ ನೋಡ್ರಿ, ಇದ್ದಲ್ಲೇ ಮನೆ ಕಟ್ಟಿದ್ದು ಅದು ಕರ್ನಾಟಕದಾಗ ಇಳಕಲ್ ನಗರದ ಕೊಳಚೆ ಪ್ರದೇಶದಲ್ಲಿ 16 ಕೊಳಚೆ ಪ್ರದೇಶದಲ್ಲಿ ಇದ್ದಲ್ಲೇ ಮನೆ ಕಟ್ಟಿದ್ದಾರೆ. ಇಂಥ ಒಂದು ಶೂರರಾಗಿ ಕೆಲಸ ಮಾಡಿದವರು ಒಮ್ಮೆ ಅವರು ಸಣ್ಣ ಕೈಗಾರಿಕಾ ಸಚಿವರಾಗಿ ಬಂದ ಮೇಲೆ ಫಸ್ಟ್ ಕೆಲಸ ಏನು ಮಾಡಿದ್ರು ಅಂತ ಒಂದು ಗುಡಿಸಲಲ್ಲಿ ನಾವು ಒಂದು ಆಫೀಸ್ ಮಾಡಿದ್ವಿ ಕೂಡಲ ಸಂಗಮ ಕಾಲನಿಯಲ್ಲಿ. ಅಲ್ಲೇ ಬಂದು ತಮ್ಮ ಕಾರನ್ನ ತಗೊಂಬಂದು, ಮಿನಿಸ್ಟರ್ ಕಾರ್ನ ತಗೊಂಬಂದು ಆ ಉದ್ಘಾಟನೆ ಮಾಡಿದ್ರು ಅವರು. ಅಂಥ ಒಂದು ಧೀರ ನಾಯಕ ಅವರು, ಬಡವರ ಬಗ್ಗೆ ಅಂತಃಕರಣ ಇರುವಂಥ ಧೀರ ನಾಯಕ. ಅವ್ರ ಇದ್ದ ಮೇಲೆ ಒಂದು ಹೇಳಿದ್ರು ನಮ್ಗೆ, ಕರ್ನಾಟಕ ರಾಜ್ಯ, ಕರ್ನಾಟಕ ಸರ್ಕಾರ, ಕರ್ನಾಟಕ ಕೊಡಗಿರಿ ನಿವಾಸಿಗಳ ಸಂಯುಕ್ತ ಸಂಘಟನೆ ಇಂದಿದೆ ಅಂತ ಹೇಳಿದವರು ಈ ಕರ್ನಾಟಕ ರಾಜ್ಯದಲ್ಲಿ ಯಾರು ಸಚಿವರಾಗಿದ್ದರೆ ಅವರೊಬ್ಬರೇ ಕಾಶಪ್ಪನವರು. ಜಾತಿ ಮತ ಭೇದ ಇಲ್ಲದ ಕೆಲಸ ಮಾಡಿದ್ದಾರೆ. ಆಮೇಲೆ ಅವ್ರಿಗೆ ಯಾರು ಅವ್ರ ಎಂಥ ಗುಣ ಅಂದ್ರೆ, ಆ ವಿಜಯಾನಂದ ಕಾಶಪ್ಪನವ್ರು ಎಂಥ ಗುಣ ಅಂದ್ರೆ, ನಗರದಲ್ಲಿ ಯಾರು ಅವ್ರಿಗೆ ದೋಷ ಮಾಡಲಿ, ಅವ್ರು ಮೊದಲು ಅವ್ನು ಕರೆದು ಅವ್ರ ತಂದೆಯವರು ಅದನ್ನೇ, ಆ ವಿಜಯಾನಂದನು ಅದೇ ಫಸ್ಟ್ ಅವ್ರಿಗೆ ಕರೆದು ಬರ್ಯಪ್ಪ ನಿಂದು ಏನೈತಿ ಅಂತ ಹೇಳಿ ಮಾಡುವಂಥ ವ್ಯಕ್ತಿ ನಾವು ಎಲ್ಲಿ ಹುಡುಕೊಂಡು ಹೋದ್ರು ಅಂಥವ್ರು ಸಿಗಂಗಿಲ್ಲ ಅವ್ರ ಮಧ್ಯಾಹ್ನದೊಳಗೆ. ಅದಕ್ಕೆ ಅವ್ರು ಏನು ಮಾಡಿದ್ದಾರೆ, ಈ ಸಾಕಷ್ಟು ಕೆಲಸಗಳನ್ನ ಮಾಡಿದಾರಂತೆ ನಾವು ಹೇಳಾಕತ್ತೀವಿ. ಅದನ್ನ ಕೆಲವು ಮಂದಿ ಮಾಡೇ ಇಲ್ಲ ಅಂತ ಹೇಳ್ತಾರಂದ್ರೆ ಅವ್ರು ತಿಳ್ಕೊಬೇಕಾಗುತ್ತೆ, ಅವ್ರು ತಿಳ್ಕೊಬೇಕು. ಇವತ್ತು ವಿಜಯಾನಂದ ಅವರು ಶಾಸಕರು ಇಳಕಲ್ಲಿಗೆ ತಂದು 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 ಅಂತ ತನ್ನ ಮನೆಯನ್ನು ನೋಡ್ಲಾರ್ದಾರ ತಾವು ಜನಗಳನ್ನ ನೋಡ್ತಾ ಇದ್ದಾರೆ, ಅವರು ಜನಗಳನ್ನ ಬೆಳೆಸ್ತಾ ಇದ್ದಾರೆ. ಜನಗಳು ಇವತ್ತ ವಿಜಯಾನಂದ ಕಾಶಪ್ಪನವರು ಇವತ್ತ ಅಂತಲ್ಲ, ಎಂದೆಂದೂ ಶಾಸಕರಂತ ನಾ ಹೇಳ್ತೇನೆ. ಯಾಕಂದ್ರೆ ಅಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅವರು. ಅಷ್ಟು ಕೋಟಿ ಕೋಟಿ ಲೆಕ್ಕ ಇಲ್ಲ, ಅದು ಇಷ್ಟ ಇದ ಏರಿಯಾ ಇಷ್ಟು ಕೆಲಸ ಮಾಡಿದ್ರಂತಲ್ಲ, ಕೋಟಿ ಕೋಟಿ ಕೆಲಸಗಳನ್ನ ತಂದು ಸರ್ಕಾರದಿಂದ ಮಾಡ್ತಾ ಇದ್ದಾರೆ. ಇವತ್ತಿಗೂ ಅವ್ರ ಕೆಲಸ ನಿಂತಿಲ್ಲ, ಇವತ್ತಿಗೂ ಕೆಲಸನ ಮಾಡ್ತಾ ಇದ್ದಾರೆ ಅವರು, ಸುಮ್ಮನೆ ಕುಂತಿಲ್ಲ. ಅಂತ ಒಂದು ವ್ಯಕ್ತಿನ ನಾವು ಹುಡುಕೊಂತವ್ರು ಸಿಗಲ್ಲ ಅಂತ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಯಾಕಂದ್ರೆ ನಾವು ಎಷ್ಟು ಹೇಳಿದ್ರು ಅಷ್ಟೇ, ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಅವರು ಈ ಇಳಕಲ್ ನಗರದ ಒಂದು ಪೂರ್ಣ ಚಂದ್ರ, ಇಳಕಲ್ಲಿಗೆ ಒಬ್ಬ ಪೂರ್ಣ ಚಂದ್ರ ಅಂತ ನಾನು ಹೇಳ್ತೀನಿ ಅವ್ರಿಗೆ. ಯಾಕಂದ್ರೆ ಹಂಗದಾರ ಅವರು, ವಿಷಯದೊಳಗೆ ಹಂಗದಾರ. ಯಾರನ್ನು ಅವರು ಮನಸ್ಸು ನೋವು ಮಾಡೋದಿಲ್ಲ, ಒಂದು ಅವ್ರು ಯಾರನ್ನು ನೀ ಹೋಗು ಅನ್ನಂಗಿಲ್ಲ. ಅಂತ ಒಳ್ಳೆ ಮನುಷ್ಯ ಇವತ್ತು ನಮ್ಮ ಇಳಕಲ್ ನಗರದಾಗ ಹಮೇಶ ಇರಬೇಕು. ಅದಕ್ಕಾಗಿ ಸರ್ಕಾರ ಅವ್ರನ್ನ ಗಮನಿಸಿ, ಅವ್ರ ವೀಣಾ ಕಾಶಪ್ಪನವರು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಾಗ ಸಾಕಷ್ಟು ಮಹಿಳೆಯರ ಬಗ್ಗೆ ಇಡೀ ಬಾಗಲಕೋಟೆ ಎಲ್ಲೇ ಮಹಿಳೆಯರ ಹತ್ರ ಅವ್ರು ಕಣ್ಣೀರು ಒರೆಸಂತ ವ್ಯಕ್ತಿ ವಿಜಯಾನಂದ ಕಾಶಪ್ಪನವರು, ಕಣ್ಣೀರು ಒರೆಸುವಂತ ವ್ಯಕ್ತಿ ಎಸ್.ಆರ್. ಕಾಶಪ್ಪನವರು, ಬಡವರ ಕಣ್ಣೀರು ಒರೆಸುವಂತ ವ್ಯಕ್ತಿ, ಅವ್ರ ಮಧ್ಯಾಹ್ನನ ಬಡವರ ಕಣ್ಣೀರು ಒರೆಸುವಂತ ವ್ಯಕ್ತಿ ಮಧ್ಯಾಹ್ನ ಅವರು. ಅವ್ರ ಮಧ್ಯಾಹ್ನಕ್ಕೆ ನೀವು ವಿಚಾರ ಮಾಡಿ, ಮುಂದೆ ಸರ್ಕಾರ ವಿಚಾರ ಮಾಡಿ ಇಂಥ ಒಬ್ಬ ದೀನನಿಗೆ, ಇಂಥವ್ರಿಗೆ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ನ ಮಾಡೋದಕ್ಕೆ ನೀವು ಅವಕಾಶ ಮಾಡಿ ಕೊಟ್ರೆ, ಇವತ್ತ ಇಳಕಲ್ ಹುನಗುಂದ ಅಷ್ಟ ಮಾಡ್ಯಾರ, ಬಾಗಲಕೋಟೆ ಜಿಲ್ಲೆ ಒಳಗೆ ಅವ್ರು ಎಂಟಿ ಮಾಡ್ಯಾರ. ಆದ್ರೆ ಈಗ ಅವ್ರು ಏನು ಮಾಡ್ತಾರಂದ್ರೆ, ಈಗಿನ ರಾಜ್ಯದಲ್ಲಿ ಅವ್ರು ಕ್ಯಾಬಿನೆಟ್ ಮಿನಿಸ್ಟರ್ ಆದ್ರೆ ಇಡೀ ರಾಜ್ಯದಲ್ಲಿ ಬಡವರು ಅವ್ರಿಂದ ಉದ್ಧಾರ ಆಗ್ತಾರೆ. ನಾವು ಇವತ್ತು ಹೇಳ್ತಾ ಇದ್ದೀವಿ, ಎಷ್ಟೋ ಸಮಸ್ಯೆಗಳದಾವು, ಎಷ್ಟೋ ಯುವಕಳದ, ಯಾರು ಅವ್ರಿಗೆ ದಾದ ಮಾಡ್ತಾ ಇಲ್ಲ. ನಮ್ಮ ಇಳಕಲ್ ನಮ್ಮ ರಾಜ್ಯದಲ್ಲಿ ಎಲ್ಲ ಕೊಳಗೇರಿಗಳದಾವು, ಕೊಳಗೇರಿ ನಿವಾಸಿಗಳು ಯಾರು ಅಷ್ಟೊಂದು ದರ್ಕಾರ ಮಾಡ್ತಾ ಇಲ್ಲ, ದೀನ ದಲಿತರಿಗೆ ದರ್ಕಾರ ಮಾಡ್ತಾ ಇದ್ದಿಲ್ಲ. ಇವತ್ತು ಇವ್ರು ಕ್ಯಾಬಿನೆಟ್ ಮಿನಿಸ್ಟರ್ ಕೊಟ್ಟರೆ ಪ್ರತಿ ಒಂದು ಅವ್ರಿಂದ ಎಲ್ಲ ಏರಿಯಾ ಡೆವಲಪ್ಮೆಂಟ್ ಆಗ್ತೈತಿ ಅಂತ ನಾವು ಹೇಳೋದಕ್ಕೇ ಇವತ್ತು ಅವ್ರು ಕ್ಯಾಬಿನೆಟ್ ಮಿನಿಸ್ಟರ್ ಕೊಡ್ರಿ ಅಂತ ನಾವೆಲ್ಲ ಎಲ್ಲ ಸಂಘದವರು ಮತ್ತು ನಾವು ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆಯವರು, ಮಹಿಳಾ ಸಂಘಟನೆಯವರು ಇವತ್ತು ಬಂದು ನಾವು ಆಗ್ರಹಿಸ್ತಾ ಇದ್ದೀವಿ. ಇವತ್ತು ಅವ್ರಿಗೆ ನೀವು ಕ್ಯಾಬಿನೆಟ್ ಮಿನಿಸ್ಟರ್ ಕೊಟ್ರೆ ನಿಜವಾಗ್ಲೂ ಹೇಳ್ತೀನಿ ನಾನು, ಅವರು ಒಳ್ಳೆ ಒಂದು ಕಾರ್ಯಕ್ರಮ ಹಾಕ್ಕೊಂಡು ಬಡವರು ಉದ್ಧಾರ ಮಾಡುವಂಥ ವ್ಯಕ್ತಿ, ಅವ್ರಿಗೆ ಕೊಡ್ರಿ ಅಂತ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಜೊತೆಗೆ ಇವತ್ತು ಸಂಗೀತ ಅವರು, ಮಂಜುಳಾ ಅವರು ಮತ್ತು ಮದೀನಾ ಅವರು, ಜೊತೆಗೆ ನಾನು ರಜಪೂತ್, ಸುಮಿತ್ ರಜಪೂತ್, ನಾವೆಲ್ಲರೂ ಇವತ್ತು ಆಗ್ರಹಿಸ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲ ಮಹಿಳೆಯರ ಆಗ್ರಹ ಕೇಳ್ರಿ. ಯಾಕೆ ಅಂದ್ರೆ ಮಹಿಳೆಯರೇ ಇವತ್ತು ಅವ್ರು ಏನು ಕೆಲಸ ಮಾಡ್ಯಾರ ಅನ್ನೋದು ಮಹಿಳೆಯರಿಗೆ ಗೊತ್ತಾಗುತ್ತೆ. ಇವತ್ತೆಲ್ಲರೂ ಆರಾಮಾಗ್ಯದಾರ, ಇವತ್ತ ಎಲ್ಲ ಅವ್ರು ಕೊಟ್ಟಿದ್ದಕ್ಕೆ ನಾವು ಆರಾಮಾಗಿದ್ದೀವಿ. ಅವರು ಇಡೀ ರಾಜ್ಯದೊಳಗೂ ಒಳ್ಳೇದು ಮಾಡ್ತಾರಂತ ನಾವು ನಂಬಿ ಇವತ್ತು ಅವ್ರು ಕ್ಯಾಬಿನೆಟ್ ಮಿನಿಸ್ಟರ್ ಕೊಡೋದಕ್ಕೆ ನಮ್ಮ ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆಯ ಪರವಾಗಿ ಹಾಗೂ ನಮ್ಮ ವಿವಿಧ ಸಂಘಟನೆಯ ಪರವಾಗಿ ನಾವು ಆಗ್ರಹ ಪಡಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಈ ಒಂದು ವಿಚಾರ ಏನು ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳು DK Shivakumar ಅವರವರಿಗೆ ಒಂದು ಮನವಿ ಏನು ಅಂತಂದ್ರೆ, ನಮ್ಮ ಶಾಸಕರಾದಂತಹ ವಿಜಯಾನಂದ ಎಸ್ ಕಾಶಪ್ಪನವರು ಸಾಹೇಬರು ಅವರು ಒಂದು ಹುನಗುಂದು ಮತ್ತು ಇಳಕಲ್ ಶಾಸಕರು ಅಂತ ಅನ್ಕೊಳಂಗಿಲ್ಲ ನಾವು, ಈ ಎಲ್ಲ ಜನತೆಗೆ ಒಂದು ಸಾರಥಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಆ ಸಾರಥಿ ಯಾವ ರೀತಿ ತನ್ನ ಕರ್ತವ್ಯವನ್ನ ಮಾಡುತ್ತೋ ಆ ಒಂದು ಕರ್ತವ್ಯ ನಿಷ್ಠೆಯನ್ನ ಈ ಒಂದು ಹುನಗುಂದ ತಾಲೂಕಿಗೆ ಮಾಡ್ತಾ ಬರಾಕತ್ತಾರ ಅವರು. ನಾವು ಸೇರ್ಕೊಂಡಿದ್ದು ಮೊದ್ಲೆಲ್ಲ ನಮ್ಗೆ ಯಾವ ವಿಚಾರಗಳು ಗೊತ್ತಿದ್ರು ಕೂಡ ನಾವು ಇನ್ವಾಲ್ವ್ ಆಗ್ತಿರ್ಲಿಲ್ಲ. ಈ 2 ವರ್ಷದಿಂದ ಸಾಹೇಬ್ರು ಇನ್ನೂ ಶಾಸಕರಾಗೋದಕ್ಕಿಂತ ಮುಂಚೆನೆ ನಾವು ಅಲ್ಲೇ ಜಾಯಿನ್ ಆಗಿದ್ದು. ಅವಾಗ ಶಾಸಕರಿಗೆ ಅಷ್ಟು ಇದ್ದವ್ರಿಗೆ, ಪ್ರೆಸೆಂಟ್ ಆಗಿರೋರಿಗೆ ಜನ ಅಷ್ಟು ಬೆಂಬಲ ಕೊಡ್ತಿದ್ರು, ಅಲ್ಲಿ ಹೋಗ್ತಿದ್ರು, ಅವ್ರ ಹತ್ರ ಕೆಲಸ ತಗೊಳ್ತಿದ್ರು ಇಲ್ಲ ಗೊತ್ತಿಲ್ಲ. ಅವ್ರಿಗಿಂತಲೂ ಇವ್ರು ಮಾಜಿ ಶಾಸಕರ ಆಗಿದ್ರು ಕೂಡ ಅವರಲ್ಲಿ ಜನ ಜಂಗುಳಿ ಜಾಸ್ತಿ ಇರ್ತಿತ್ತು. ಯಾಕಂದ್ರ ಸಾಹೇಬ್ರು ಎಲ್ಲಾ ರೀತಿ ಬಡವರಿಗೆ ಕೆಲಸ ಮಾಡಿಕೊಡ್ತಾರ ಅನ್ನುವಂಥ ಉದ್ದೇಶ ಇಟ್ಕೊಂಡು ಜನ ಅಲ್ಲಿ ಬರ್ತಿದ್ರು. ಶಾಸಕರೇ ಇರ್ಲಿಲ್ಲ ಅವಾಗ್ಲೇನೆ ಅಷ್ಟು ಕೆಲಸ ಮಾಡ್ಯಾರ ಅವ್ರು. ಶಾಸಕರ ಆದ್ಮೇಲೆ ಮತ್ತೆ ಹೆಚ್ಚಿನ ಕೆಲಸ ಆಗೇತಿ ಅಂತ ನಾವು ಜನನೇ ಹೇಳ್ತಾರ, ನಮ್ಗೆಲ್ಲಾ ರೀತಿ ಕೆಲಸ ಕಾರ್ಯಗಳು ನಮ್ಗ ನಡೆಸ್ಕೊಟ್ಟಾರ, ಮಾಡ್ಯಾರ ಅಂತ ಹೇಳಿ. ಅವ್ರು ಆ ಒಂದು ಸಾರಥಿ ಅನ್ನುವಂಥ ಶಬ್ದಕ್ಕೆ ಸರಿಯಾದಂಥ ರೀತಿಯಲ್ಲಿ ಜನರಿಗೆ ಬೆಂಬಲವನ್ನು ಕೊಟ್ಟು ಬೇಕಾದಂಥ ಅವ್ರಿಗೆ ಏನೇನು ಬೇಕು ಎಲ್ಲ ಅವಶ್ಯಕತೆಗಳನ್ನು ಪೂರೈಸಾಕತ್ತಾರ. ಇದುವರೆಗೂ ಪೂರೈಸಾಕತ್ತಾರ. ಶಾಸಕರ ಆಗೋದಕ್ಕಿಂತ ಮುಂಚೆನೂ ಪೂರೈಸ್ಯಾರ, ಈಗಲೂ ಪೂರೈಸಾಕತ್ತಾರ. ನಮ್ಮ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಗೆ ಪದೇ ಪದೇ ಹೇಳೋದು ಅಂತಂದ್ರೆ ಅವ್ರಿಗೆ ಸಚಿವ ಸ್ಥಾನ ಬೇಕು, ಅದು ಕೊಟ್ಟು ಆಮೇಲೆ ವಾಪಸ್ ತಗೊಂಡ್ರಿ. ನಾವು ಭಾಳ ಖುಷಿಯಾಗಿತ್ತು, ಅಯ್ಯೋ ನಮ್ಮ ಸಾಹೇಬ್ರಿಗೆ ಸಚಿವ ಸ್ಥಾನ ಕೊಟ್ಟರು ಅಂತ ಹೇಳಿ ಭಾಳ ಖುಷಿಯಾಗಿತ್ತು ನಮಗೆ. ಆಮೇಲೆ ಮತ್ತೆ ವಾಪಸ್ ರಿಟರ್ನ್ ಆಯ್ತು, ಯಾಕಂತ ಗೊತ್ತಾಗ್ಲಿಲ್ಲ. ಆ ಸ್ಥಾನದೊಳಗೆ ಇದ್ಕೊಂಡು ಅವ್ರು ಇನ್ನೂ ಹೆಚ್ಚಿನ ಕೆಲಸ ಮಾಡ್ತಾರ ಅನ್ನುವಂಥದ್ದು ಜನರಿಗೆಲ್ಲ ನಂಬಿಕೆ ಐತಿ. ಆ ಒಂದು ಈಗ ಮನುಷ್ಯರಿಗೆ ಏನಂತ ಭಗವಂತ ದೇವರಿಗೆ ಭಗವಂತ ಏನಾದ್ರೂ ಕೊಡ್ಬೇಕು ಅಂತಂದ್ರ ಎಲ್ಲಾರ್ಗು ಹಂಚುವಂತ ವ್ಯಕ್ತಿಗೆ ಕೊಡ್ತಾನೆ ಏನಾದ್ರೂ ಕೊಡ್ಬೇಕು ಅಂತಂದ್ರೆ. ಯಾಕಂದ್ರೆ ಆ ಮನುಷ್ಯ ಎಲ್ಲಾರ್ಗು ಹಂಚ್ತಾನ ಅಂತ ನಂಬಿಕೆ. ಈಗ ನಾವ್ ಯಾವ್ದಾದ್ರು ಒಂದು ವಸ್ತುನ ಇನ್ನೊಬ್ರಿಗೆ ಕೊಡ್ಬೇಕಾಗಿರ್ತೈತಿ, ಒಬ್ರ ಮುಖಾಂತರ ಕೊಟ್ಟು ಕಳಿಸ್ಬೇಕಾಗಿರ್ತೈತಿ. ಅವ್ರು ಅಲ್ಲಿ ಹೋಗಿ ಅವ್ರು ಮುಟ್ಟಿಸ್ತಾರ ಅಂತ ಅನ್ನೋ ನಂಬಿಕೆ ಇದ್ರೆ ಮಾತ್ರ ನಾವು ಕೊಡ್ತೀವಿ, ನಂಬಿಕೆ ಇರ್ಲಿಲ್ಲ ಅಂದ್ರೆ ಕೊಡಂಗಿಲ್ಲ. ಹಂಗ ಭಗವಂತ ಹಂಚುವಂತ ವ್ಯಕ್ತಿಗೇನೆ ಕೊಡ್ತಾನ ವಿನಃ ಆ ಹಂಚಲಾರ್ದಂತ ವ್ಯಕ್ತಿ ಕೊಡಂಗಿಲ್ಲ. ಈಗ ಅವ್ರು ಆ ಸ್ಥಾನದೊಳಗೆ ಬಂದು ಕೂತಾರ ಅದಾರ ಅಂತಂದ್ರ ಅವ್ರು ಎಲ್ರಿಗೂ ಸರಿ ಸಮಾನವಾಗಿ ತಮ್ಮ ಒಂದು ಸಮಾಜವನ್ನು ಕಟ್ಟುವಂತ ನಿಟ್ಟಿನೊಳಗು ಕೆಲಸ ಮಾಡಾಕತ್ತಾರ. ಅವ್ರು ಎಲ್ರಿಗೂ ಸರಿ ಸಮಾನವಾಗಿ ಹಂಚ್ತಾರ ಅನ್ನುವಂಥ ಒಂದು ಇಚ್ಛಾ ಮನೋಭಾವನೆ ಇರುವುದರಿಂದ ಭಗವಂತ ಅವ್ರಿಗೆ ಈ ಒಂದು ಅವಕಾಶವನ್ನು ಕೊಟ್ಟಾರ. ಆ ಅವಕಾಶವನ್ನು ಒಳ್ಳೆ ರೀತಿಯಿಂದ ಯೂಸ್ ಮಾಡ್ಕೊಳಕತ್ತಾರ ಅವರು. ಆ ಬಡವರಿಗೆ ಏನೈತಲ್ಲ, ಬಡತನ ಅನ್ನುವಂಥದ್ದು ನಿರ್ಮೂಲನೆ ಆಗ್ಬೇಕು, ಎಲ್ಲಾರು ಸರಿ ಸಮಾನವಾಗಿ ಬದುಕಬೇಕು ಅನ್ನುವಂಥ ಉದ್ದೇಶನ ಸಾಹೇಬ್ರದಿರುವಾಗ ಆ ಒಂದು ಅವಕಾಶವನ್ನು ಕೊಟ್ರೆ ಎಲ್ಲರೂ ಆರಾಮದಾಯಕವಾಗಿ ನೆಮ್ಮದಿಯಿಂದ ಬದುಕ್ತಾರ ಅನ್ನುವಂಥ ನಮ್ಮೆಲ್ಲರ ಎಲ್ಲ ಸಂಘಟನೆಗಳ ಎಲ್ಲ ಮಹಿಳೆಯರ ಉದ್ದೇಶ ಐತಿ. ಅವರಿಗೆ ಕೊಟ್ರೆ ನಮಗೆಲ್ಲ ಭಾಳ ಖುಷಿ ಆಗ್ತೈತಿ. ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಕಾರ್ಯಗಳನ್ನು ಅವರು ಮಾಡ್ತಾರ. ಅವರ ಅವಧಿ ಒಳಗನ ಈಗ ಎಲ್ಲರೂ ಏನೋ ಅವಧಿ ಸಿಕ್ಕೈತಿ, ಒಂದು ಶಾಸಕರಾಗ್ಯಾರ ಅಂತಂದ್ರೆ ಎಂಡಿಂಗ್ ಎಂಡಿಂಗ್ ಮಾಡ್ತಾರೆ. ಯಾವ ಇಲೆಕ್ಷನ್ ಸಮೀಪ ಬರುವಾಗ ಕೆಲವೊಂದು ಕೆಲವೊಂದು ಕೆಲಸಗಳನ್ನು ಮಾಡ್ತಾರೆ. ಯಾಕ ಇಲೆಕ್ಷನ್ ಐತಿ, ನಾವು ಈಗ ಓಟ್ ಬರ್ಬೇಕು ನಮ್ಗೆ ಅನ್ನುವಂಥ ಉದ್ದೇಶ ಇಟ್ಕೊಂಡು. ಅವ್ರಿಲ್ಲ, ತಮ್ಮ ಸ್ಥಾನವನ್ನ ತೆಗೆದುಕೊಂಡಾಗಿನಿಂದ ಅದ್ರ ಮೊದಲೇನೆ ಮಾಡ್ಕೊಂಡು ಅದಾರ. ಅದು ಆದ್ಮೇಲಂತೂ ಕಂಟಿನ್ಯೂ ಮಾಡ್ಕೊಳ್ತಾನ ಬರಾಕತ್ತಾರ ಎಲ್ಲ ಕೆಲಸ ಕಾರ್ಯಗಳನ್ನ. ಅದು ಜನರಿಗೆ ಗಮನಕ್ಕೈತಿ, ಅದನ್ನ ಅನುಭವಿಸಿದಾರ ಕೂಡ ಜನರು. ಹಾಗಾಗಿ ಇದು ಇವರಿಗೆ ಒಂದು ಸಚಿವ ಸ್ಥಾನವನ್ನು ಕೊಟ್ರೆ ಯೋಗ್ಯ ಐತಿ, ಅದು ಫಲಕಾರಿ ಐತಿ ಅಂತ ಈ ಸಂದರ್ಭದೊಳಗೆ ಹೇಳ್ತಾ ಆ ಒಂದು ಸಚಿವ ಸ್ಥಾನವನ್ನು ಮತ್ತೆ ಮತ್ತೆ ಹೇಳ್ತೀವಿ, ಅವರಿಗೆ ಕೊಡ್ರಿ. ಅದನ್ನ ನಾವೆಲ್ಲರೂ ಅವ್ರಿಗೆ ಕೊಟ್ರೆ ನಾವೆಲ್ಲ ಸಚಿವರಾದಂಗ, ನಾವೆಲ್ಲ ಜನ ಸಾಮಾನ್ಯರು ಕೂಡ ಸಚಿವರಾದಂಗ ಅನ್ನುವಂಥ ಒಂದು ವಿಷಯವನ್ನು ಈ ಸಮಯದೊಳಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.